ಯಾರಮ್ಮ? ಶಾರದಾ ಮ್ಯಾಮ್ ಬರ್ತಾರಾ? ಓ, ಹೇಳ್ಕೊಡ್ತಾರಾ? ಚೆನ್ನಾಗಿ ಬರೆಸ್ತಾರಾ? Okay, finished. Wow, chocolate syrup, chocolate smiley. ಚೆನ್ನಾಯ್ತಾ? ಹ್ಞೂ, ತಿಂತೀಯಾ? ತಿನ್ಕೊ.
ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ಕೂಲೆಲ್ಲ ಶುರುವಾಗಿದೆ. ಸೊ ಟಿಫನ್ ಏನು ಮಾಡಬೇಕು, ಸ್ನ್ಯಾಕ್ಸ್ ಏನು ಮಾಡಬೇಕು ಅನ್ನೋದೇ ದೊಡ್ಡ ತಲೆನೋವು ಕೆಲಸ ಆಗ್ಬಿಡುತ್ತೆ ಒಂದೊಂದು ಸರಿ ಪ್ಲ್ಯಾನ್ ಮಾಡದೇ ಇದ್ದರೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಬೆಳಗ್ಗೆನೇ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ದೆ. ಸೊ ಅದಾದಮೇಲೆ ಪಾಪುಗೆ ಏನು ಮಾಡೋದು ಸ್ನ್ಯಾಕ್ಸ್ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮಸೊಪ್ಪಿಗೆ ಅಂತ ಅಂದ್ಬಿಟ್ಟು ನಾನು ಸೊಪ್ಪು ತಂದಿಟ್ಟಿದ್ದೆ, ವೆರೈಟೀಸ್ ಆಫ್ ಸೊಪ್ಪುಗಳು. ನೋಡಿ, ಇದೇನು ಮೆಂತ್ಯ, ಪಾಲಕು, ಸಬ್ಸಿಗೆ ಮತ್ತು ಇನ್ನೂ ಬೇರೆ ಸೊಪ್ಪುಗಳೆಲ್ಲ ಇತ್ತು. ಸೊ ಅದನ್ನೇ ನೀಟಾಗಿ ಸಣ್ಣ ಕಟ್ ಮಾಡಿಬಿಟ್ಟು ನಾನು ಸೊಪ್ಪಿನ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿದ್ದೆ. ಮತ್ತು ಅವಳಿಗೆ ಬೂಸ್ಟ್ನು ಕೂಡ ರೆಡಿ ಮಾಡಿದ್ದೆ, ಹಾಲು ಅವಳು ಎದ್ದ ತಕ್ಷಣ ಕುಡಿಸ್ಬಿಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನೋಡಿ, ಎಲ್ಲ ಥರ ಸೊಪ್ಪುಗಳು ಇತ್ತು. ಸೊ ಇದು ಸೊಪ್ಪು ಐಟಮ್ಸ್ಗಳನ್ನ ಮಕ್ಳಿಗೆ ಜಾಸ್ತಿ ತಿನ್ನಿಸಿದ್ರೆ ಫೈಬರ್ ಕಂಟೆಂಟ್ ಜಾಸ್ತಿ ಹೋಗುತ್ತಲ್ವ ಮಕ್ಕಳಿಗೆ. ಸೊ ಅದಕ್ಕೋಸ್ಕರನೇ ಅಂತ ಅಂದ್ಬಿಟ್ಟು ಸೊಪ್ಪಿನ ಪಲ್ಯ ಮಾಡಿದೆ. ಸೊ ಅದು ಅಲ್ಲದೆ ಇವಾಗ ಇವಳು ಸ್ಕೂಲಲ್ಲಿ ರೈಸ್ ಐಟಮ್ ಹಾಕಬೇಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರನೇ ಜಸ್ಟ್ ಫ್ರೂಟ್ಸ್ ಇರ್ಬೋದು ಮತ್ತು ಈ ಥರ ಚಪಾತಿ ಇಂಥ ಐಟಮ್ಸ್ಗಳನ್ನೇ ಹಾಕಬೇಕಂತೆ. ಸೊ ಅದ್ರ ಜೊತೆಗೆ ನಾನು ಹಣ್ಣು ಕಟ್ ಮಾಡಿದ್ದೆ, ಪಪಾಯ. ಅದ್ರ ಜೊತೆಗೆ ನೋಡಿ ಜಾಮೂನ್ ತಂದಿದ್ದೆ. ಸೊ ಇವಳೇ ಬೇಕ್ರಿಗೆ ಹೋಗಿದ್ದಾಗ ಜಾಮೂನ್ ತರಿಸ್ಕೊಂಡಿದ್ಲು. ಸೊ ಇಷ್ಟು ಐಟಮ್ಸ್ಗಳನ್ನ ಅವಳಿಗೆ ರೆಡಿ ಮಾಡಿದೆ. ನೋಡಿ, ಚಪಾತಿ, ಸೊಪ್ಪಿನ ಪಲ್ಯ, ಜಾಮೂನು ಮತ್ತು ಇದು ಪಪಾಯ ಹಣ್ಣು ಕಟ್ ಮಾಡಿದೆ. ಸೊ ಇಷ್ಟನ್ನು ಕೂಡ ಇವಳಿಗೆ ರೆಡಿ ಮಾಡಿ ಹಾಕ್ತೆ ಅಂತ ಹೇಳ್ಬೋದು. ನೋಡಿ, ಇದೇನೆ ಮಹಾಲಕ್ಷ್ಮಿ ಸ್ವೀಟ್ಸಿಂದ ಜಾಮೂನು ಇಷ್ಟು ಒಂದು ಸ್ವಲ್ಪನೇ ತ ತೊಗೊಂಡಿದ್ದೆ, ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೆ ಅವತ್ತು. ಸೊ ಯಾಕೆಂದರೆ ಬೇ ಬೇಕ್ರಿಗೆ ಹೋದ ತಕ್ಷಣ ಇವಳು ಕೇಳೋದೇ ಜಾಮೂನು. ನಾವು ಮನೇಲಿ ಮಾ ಆ ಟೈಮಲ್ಲಿ ಇವಳು ಕೇಳಿದ ತಕ್ಷಣವೇ ಓಡಿ ಬಂದು ಮನೇಲಿ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೋಸ್ಕರನೇ ಅಲ್ಲಿ ಅವಳು ಆಟ ಮಾಡಿದ್ಲು ಅಂದ್ಬಿಟ್ಟು ತಂದಿದ್ದು. ಸೊ ನೋಡಿ, ಇಷ್ಟು ಐಟಮ್ಸ್ಗಳನ್ನ ರೆಡಿ ಮಾಡಿದೆ. ಇಲ್ಲಿ ಎಕ್ಸ್ಟ್ರಾ ಪಪಾಯ ಇದ್ದಿದ್ದನ್ನು ಇನ್ನೇನು ಬೆಳಿಗ್ಗೆ ಅವಳು ಎದ್ದ ತಕ್ಷಣವೇ ಸ್ವಲ್ಪ ತಿನ್ಸೋಣ, ಅವಳಿಗೂ ಬ್ರೇಕ್ಫಾಸ್ಟ್ ಜೊತೆಗೆ ನಮಗೂ ಬ್ರೇಕ್ಫಾಸ್ಟ್ ಜೊತೆಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡಿ ಬೇರೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ.
ಸೊ ನೋಡಿ, ನೋ ರೈಸ್ ಐಟಮ್ ಅಂತ ಅಂದ ತಕ್ಷಣವೇ ನಮಗೆ ತಲೆ ಎಲ್ಲೆಲ್ಲೋ ಓಡ್ ಓಡ್ಬಿಡುತ್ತೆ. ಯಾಕೆಂದರೆ ಒಂದೊಂದು ಸರಿ ನಾವು ರೈಸ್ ಇರ್ಬೋದು, ಉಪ್ಪಿಟ್ಟಿರ್ಬೋದು, ಬಾತ್ ಏನಾದರೂ ಮಾಡಿರ್ತೀವಿ. ಸೊ ಅದನ್ನೇ ಅವಳಿಗೂ ಕೊಟ್ಬಿಡ್ತೀವಿ. ಸೊ ಇವಾಗ ರೈಸ್ ಐಟಮ್ ಪೂರ್ತಿಯಾಗಿ ತರಿಸ ಕೊಡಲೇಬೇಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರನೇ ಸೊ ಈ ಥರ ಪೂರಿ, ಚಪಾತಿ, ಇಡ್ಲಿ, ದೋಸೆ ಅಂಥವೇ ಕೊಡ್ತಾ ಇರೋದು.
ಹ್ಞೂ
ಅಮ್ಮ ಅಮ್ಮ ಸ್ಕೂಲ್ ನಮ್ಗೆ.
ಸ್ಕೂಲ್ ಇದೆಯಾ?
ಹಾ, ವ್ಯಾನ್ ಬಂತದೆ.
ಸರಿ, ವ್ಯಾನ್ ಬರ್ತದಾ?
ಹಾ
ಓಕೆ.
ನೋಡಿ, ಶಾರದಾ ಮ್ಯಾಮ್.
ಯಾರಮ್ಮ? ಶಾರದಾ ಮ್ಯಾಮ್ ಬರ್ತಾರಾ?
ಹಾ,
ಓಕೆ. ಹಾಂ,
ಅವರು ಶಾರದಾ ಮ್ಯಾಮ್.
ಹೇಳ್ಕೊಡ್ತಾರಾ? ಚೆನ್ನಾಗಿ ಬರೆಸ್ತಾರಾ?
ಹಾ ಅಮ್ಮ, Chocolate syrup.
Okay, finished. Wow, chocolate syrup.
Syrup. I chocolate.
Smiley. ಚೆನ್ನಾಯ್ತಾ?
ಅಮ್ಮ ನಂಗೆ ಅಮ್ಮ ಅಮ್ಮ.
ಹ್ಞೂ, ತಿಂತೀಯಾ? ತಿನ್ಕೊ. ಬಿಸಿ,
ಟೀ.
ಟೇಸ್ಟಿ.
ಅಮ್ಮ ಅಮ್ಮ ಸ್ಕೂಲ್.
ಹ್ಞೂ,
ಸೊ ಅದಾದಮೇಲೆ ಒಂದು ಬ್ರೆಡ್ ಟೋಸ್ಟ್ ಬೇಕು ಅಂತ ಕೇಳಿದ್ಲವಳು. ಎಸ್ಪೆಷಲಿ ಅವಳು ಬ್ರೆಡ್ ಟೋಸ್ಟ್ಗಿಂತ ಹೆಚ್ಚಾಗಿ ಚಾಕ್ಲೇಟ್ ಸಿರಪ್ ಇಷ್ಟಪಡ್ತಾಳಲ್ವ, ಸೊ ಅದಕ್ಕೋಸ್ಕರ. ಸೊ ಆಯಿತು ಅಂತ ಅಂದ್ಬಿಟ್ಟು ನಾನು ಎರಡು ಬ್ರೆಡ್ ಟೋಸ್ಟ್ ಮಾಡಿ ಅವಳಿಗೆ ಒಂದು ಇಲ್ಲೇ ಕೊಟ್ಟೆ, ಇನ್ನೊಂದು ಸ್ಕೂಲ್ಗೆ ಹಾಕಿದೆ. ಸೊ ಈ ಥರ ಎಲ್ಲ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾವಲ್ವ ಅಂತ ಅಂದ್ಬಿಟ್ಟು ಅಷ್ಟೇ. ಬಟ್ ಅವೆಲ್ಲ ಕಡಿಮೆ ಯೂಸ್ ಮಾಡೋದು ನಾನು ಪ್ಯಾಕೇಜ್ಡ್ ಐಟಮ್ಸ್ ಎಲ್ಲ. ಸೊ ಅದಾದಮೇಲೆ ಅವಳನ್ನ ಸ್ಕೂಲಿಗೆ ಕಳ್ಸಾದ್ಮೇಲೆ ನಾನು ತಿಂಡಿ ಮಾಡಿದೆ. ಸೊ ಆಮೇಲೆ ಬೆಡ್ ಸ್ಪ್ರೆಡ್ ಅವಳು ಮಲಗಿದ್ಲು ಅಂದ್ಬಿಟ್ಟು ತೆಗೆದಿರಲಿಲ್ಲ. ಅದಾದಮೇಲೆ ಬೆಡ್ ಸ್ಪ್ರೆಡೆಲ್ಲ ಚೇಂಜ್ ಮಾಡಿದೆ, ಹಳೇದೆಲ್ಲ ವಾಶ್ಗೆ ಹಾಕಿದೆ. ಸೊ ಇನ್ನೇನು ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಒಣಗಾಕಬೇಕಲ್ವ, ಸೊ ಅದಕ್ಕೋಸ್ಕರ ಇದನ್ನು ಕೂಡ ತೆಗೆದುಬಿಟ್ಟೆ. ಸೊ ಆಮೇಲೆ ತರಕಾರಿ ಎಲ್ಲ ಹಿಂದಿನ ದಿನವೇ ಸ್ವಲ್ಪ ತಂದಿದ್ದೆ. ಸೊ ಅದನ್ನೆಲ್ಲ ನಾನು ಆರ್ಗನೈಸ್ ಮಾಡಿರಲಿಲ್ಲ. ಸೊ ಅದನ್ನೆಲ್ಲ ಬೇರೆ ಬೇರೆ ಎಲ್ಲ ಒಂದೊಂದು ಸಪ್ರೇಟಾಗಿ ಇಟ್ಬಿಡೋಣ ಎತ್ತಿ ಫ್ರಿಜ್ಜಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ಸೆಗ್ರಿಗೇಟ್ ಮಾಡಿದೆ ಅಂತ ಹೇಳ್ಬೋದು. ಸೊ ಎಲ್ಲನೂ ಸೊಪ್ಪು, ತರಕಾರಿ, ಮಾಮೂಲಿ ಆನಿಯನ್ನು ಏನೇನೋ ಏನು ಬೇಕಿತ್ತೋ ಅದನ್ನು ಜೊತೆಗೆ ಇದನ್ನು ಸೊ ಅದು ಕುಂಬಳಕಾಯಿ ಕೂಡ ತಂದಿದ್ದೆ. ಸೊ ಯಾ ಏನಾದರೂ ಒಂದು ಐಟಮ್ ಮಾಡ್ಬೋದಲ್ಲ, ಇವಳಿಗೂ ಕೂಡ ಈ ಥರ ದಿನಕ್ಕೊಂದೊಂದು ವೆರೈಟಿ ಐಟಮ್ಸ್ಗಳನ್ನ ಮಾಡಬೇಕು, ರೈಸ್ ಐಟಮ್ ಮಾಡೋಂಗಿಲ್ವಲ್ಲ ಅಂದ್ಬಿಟ್ಟು. ಅಷ್ಟರಲ್ಲಿ ಅವಳು ಸ್ಕೂಲ್ ಮುಗಿಸ್ಕೊಂಬಂದ್ಲು.
ಇವತ್ತು
ಅಮ್ಮ
ಓ ಫ್ರೆಂಡ್ಸ್ ಯಾರಿದ್ರು ಚಿನ್ನಿ ವ್ಯಾನಲ್ಲಿ? ಯಾರ್ಯಾರಿದ್ರು ಫ್ರೆಂಡ್ಸು?
ಸ್ಕೂಲಲ್ಲಿ.
ಹಾಂ, ಶೂಸ್ ಅಲ್ಲಿ ಬಿಚ್ಚಾಕದ.
ಅಮ್ಮಮ್ಮ ಅಂಗನವಾಡಿ ಅಮ್ಮ ನಂಗೆ ಸ್ಯಾಂಡ್ವಿಚ್ ಮಾಡು.
ಸ್ಯಾಂಡ್ವಿಚ್ ಮಾಡಬೇಕು ಚಿನ್ನಿ, ಬೆಳಗ್ಗೆ ತಿಂದಲ್ಲ ಬ್ರೆಡ್ ಟೋಸ್ಟ್.
ಹ್ಯಾಪಿ ಬರ್ತ್ಡೇ ಅಮ್ಮ.
ಓ, ನೀನೇ ಕಟ್ ಮಾಡ್ಬಿಡ್ತಿದ್ಯಾ ಮತ್ತೆ? ಹಾಂ.
ಏನು ಅಮ್ಮ?
Thank you. Happy birthday ಮಾಡ್ತಾ ಚಿನ್ನಿ.
ಹ್ಮ್.
ಹ್ಞೂ. Lamb. Mary had a little lamb, little lamb, little lamb.
Had a little bear, little lamb, little lamb. ಈಗ ಸೈಡ್ side.
Mary had a little.
ಕುಡಿ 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 ಮರಿ.
ಹ್ಞೂ ಹ್ಞೂ. ಅಮ್ಮ, ಏನಾಗುತ್ತಮ್ಮ?
ಅಮ್ಮ, ದವ್ವ ಈ ಕಡೆ ಈ ಕಡೆ ದವ್ವ ದವ್ವ ದವ್ವ.
ಭಯ ಆಗುತ್ತಾ? ಟಚ್ ಮಾಡ್ತೀಯ ನೀನು ಭಂಡಾರ.
ಹಾ
ಮನ್ಕೊ, ಚಿನ್ನದ ಗೊಂಬ, ಹೊಸ್ಕೋ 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 ಚಿನ್ನಿಮ್ಮ, ಹೊಸ್ಕೊ ಮನ್ಕೋ ಭಂಡಾರ. ಅಮ್ಮ, ಭಯ ಆಗುತ್ತೆ ಸೌಂಡು, ಗಾಳಿ ಅದು ಅದಕ್ಕೆ.
ಹಾ
ಹ್ಞೂ, ಗಾಳಿ ಗಾಳಿ ಅದು.
ಹಾ.
ಓಕೆನಾ? ಟಚ್ ಮಾಡ್ತೀಯ ನೀನು? ಎಣ್ಣೆ ಹಾಕಿಸ್ಕೊಂಡ ತಲೆಗೆ ಮಮ್ಮಿ ಕೈಲಿ.
ಹ್ಞೂ ಹ್ಞೂ.
ಗುಡ್ ಗರ್ಲ್ ನೀನು.
ನಂಗೂ ಗಿಫ್ಟ್ ಬೇಕು, ಕಣ್ಣು ಮುಚ್ಚಿ.
ಗಿಫ್ಟಾ ನಾಳೆ ಕೊಡ್ತೀನಿ ಆಯಿತಾ? ಹ್ಞೂ, ಬರ್ಕೋ ಈಗ. ಶಾಲಸ್ಕೋ ಶಾಲಸ್ಕೋ ಚಿನ್ನಿ.
ಸೊ ಮಧ್ಯಾಹ್ನ ಸ್ಕೂಲಿಂದ ಬಂದ ತಕ್ಷಣವೇ ಪಾಪುಗೆ ಒಂದು ಸ್ವಲ್ಪ ಏನಾದ್ರು ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಅವಳಿಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಮಲಗಿಸ್ದೆ ಅವಳನ್ನ. ಅದಾದಮೇಲೆ ನನಗೆ ನಿದ್ದೆ ಬರಲ್ಲ ಅಂದ್ಬಿಟ್ಟು ನಾನು ಟೀ ಕುಡಿಯೋಕ್ಕೆ ಬಂದೆ. ಸೊ ಟೀ ಮಾಡ್ಕೊಂಡು ಕುಡಿದು ಅದಾದಮೇಲೆ ಹಾಲು ಕೂಡ ಕಾಯಿಸಿಟ್ಬಿಡೋಣ, ನೆಕ್ಸ್ಟ್ ಅವಳು ಎದ್ದ ತಕ್ಷಣ ಅವಳಿಗೆ ಲೈ ಬೆಚ್ಚಗೆ ಮಾಡಿಬಿಟ್ಟು ಕುಡಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಸೊ ಹಾಲನ್ನು ಕೂಡ ಅಲ್ಲೇ ಟೀ ಮಾಡಬೇಕಾದ್ರೆ ಹಾಲನ್ನು ಕೂಡ ಕಾಯಿಸ್ಬಿಟ್ಟೆ. ಸೊ ಅಷ್ಟರಲ್ಲಿ ಅವಳು ಎದ್ಲು. ಸೊ ಅವಳಿಗೂ ಕೂಡ ಹಾಲೆಲ್ಲ ಕುಡಿಸ್ಬಿಟ್ಟು ಸೊ ಅವಳಿಗೆ ಸ್ವಲ್ಪ ಓದ್ತಾಯಿದ್ಲು.
ಆ ಇಂದನಾ ಮೋದು
ಆ ಲಲ.
ಇದೇನು ಚಿನ್ನಿ?
ಊ.
ಸೊ ಅದಾದಮೇಲೆ ನೋಡಿ, ಅವಳಿಗೆ ಯಾವುದು ಇಂಟ್ರೆಸ್ಟು ಮಕ್ಕಳಿಗೆ, ಸೊ ಆ ಒಂದು ಟಾಪಿಕ್ಸ್ ಮುಖಾಂತರನೇ ನಾವು ಹೋಮ್ವರ್ಕ್ನ ಬರ್ಸೋಕ್ಕೆ ಶುರು ಮಾಡಬೇಕು. ಯಾಕೆಂದರೆ ಒಂದೊಂದು ಮಕ್ಕಳು ಡೈರೆಕ್ಟಾಗಿ ಹೋಮ್ವರ್ಕ್ ಅಂತ ಅಂದ ತಕ್ಷಣ ಅವರು ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರನೇ ಅವ್ರು ಏನು ಓದ್ತಾರೆ, ಅಥವಾ ರೈಮ್ಸ್ ಹೇಳ್ತಾರಾ, ಅಥವಾ ಏನಾದರೂ ಪೇಂಟಿಂಗ್ ಮಾಡ್ತಾರಾ, ಅಥವಾ ಕಲರ್ ಮಾಡೋದು ಆ ಥರ ಏನಾದರೂ ಡ್ರಾಯಿಂಗ್ ಮಾಡ್ತಾರಾ. ಸೊ ಹಂಗೇನಾದರೂ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಫಸ್ಟು ಅದನ್ನೊಂದು ಸ್ವಲ್ಪ ಟ್ರಯಲ್ ಮಾಡಿಸ್ಬಿಟ್ಟು ಅದಾದಮೇಲೆ ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ನಾನು ಹಂಗೆ ಮಾಡಿಸ್ತಾ ಇರೋದು. ಯಾಕೆಂದರೆ ಹೋದ ಸರಿ ಅವಳಿಗೆ ಕೈ ಹಿಡ್ಕೊಂಡೆ ಬರ್ಸೋದ್ರಿಂದ ಏನು ಪ್ರಾಬ್ಲಮ್ ಇರಲ್ಲ, ತೊಡೆ ಮೇಲೆ ಕೂರಿಸ್ಕೊಂಡು ಕೈ ಹಿಡ್ಕೊಂಡು ಹಿಂಗೆ ಬರ್ದು ಬರ್ಸ್ಬಿಡ್ತಿದ್ದೆ. ಸೊ ಈ ಸರಿ ಏನು ಅಂತಂದರೆ ಅವಳ ಕೈಲೇ ಬರ್ಸ್ಬೇಕು, ಹೆಂಗೆ ಬರೆದ್ರೂ ಪರವಾಗಿಲ್ಲ, ಅವಳು ಅವಳ ಕೈಲೇ ಬರ್ಸ್ಬೇಕು ಅಂತ ಹೇಳಿದ್ರಿಂದ ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಳ ಪಕ್ಕದಲ್ಲೇ ಕೂತ್ಕೊಂಡು ಬರೆಸ್ಬೇಕು. ಸೊ ಆ ಥರ ಇರಬೇಕು ಅಂದರೆ ತುಂಬಾ ಪೇಷನ್ಸ್ ಇರಬೇಕು. ಏಕೆಂದರೆ ನಮಗೆ ರೈಸ್ ಆಗೋದು ಇದೇ ಟೈಮಲ್ಲಿ ನಮಗೆ ಬಿ ಪಿ ರೈಸ್ ಮಾಡಿಸೋಂಥದ್ದು. ಯಾಕೆ ಅಂತಂದರೆ ಆ ಟೈಮಲ್ಲಿ ಅವರು ನಾವು ಹೇಳಿದ ಕೆಲಸ ಮಾಡಲ್ಲ. ಒಂದೊಂದು ಮಕ್ಕಳು ಮಾಡಿಬಿಡ್ತಾರೆ, ಒಂದೊಂದು ಮಕ್ಕಳು ಮಾಡಲ್ಲ. ಈ ಥರ ತುಂಬಾ ಹುಡುಗಾಟದ ಬುದ್ಧಿ ಇರೋರು. ಸೊ ಅವ್ರು ಏನನ್ಸ್ ಏನನ್ಸುತ್ತೆ, ಅವ್ರಿಗೆ ಏನು ಬೇಕೋ ಅದನ್ನೇ ಮಾಡೋದು. ಸೊ ಆ ಥರ ಇದ್ದಾಗ ಸ್ವಲ್ಪ ಪೇಷನ್ಸಿಂದ ನಾವು ಅವ್ರ ಪಕ್ಕ ಕೂತ್ಕೊಂಡು ಬರೆಯೋಕ್ಕೆ ಶುರು ಮಾಡಿದ್ರೆ ಅವರು ಬರದೇ ಬರೀತಾರೆ. ಅದೇ ಥರನೇ ಇವಳ ಕೈಲೂ ಬರೆಸ್ದೆ. ಸೊ ಅದಾದಮೇಲೆ ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಸಾಕು ಲೈಟಾಗಿ ಅಂತ ಅಂದ್ಬಿಟ್ಟು.
ಸೊ ನೋಡಿ, ಮಕ್ಕಳ ಜೊತೆ ಅದಕ್ಕೇ ಪೇಷನ್ಸ್ ಇರಬೇಕು ಅಂತ. ಒಂದೊಂದು ಏಜ್ ದಾಟ್ತಿದ್ದಂಗೆ ಅವ್ರು ನಮಗೆ ನಾವು ಕಲಿಯೋವಂಥದ್ದು, ನಾವು ಅರ್ಥ ಮಾಡ್ಕೊಳ್ಳೋವಂಥದ್ದು ಜಾಸ್ತಿ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.